ಓಕೆ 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 ನನಗೆ ನೀನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ಯಲ್ಲ ಅಂತ ನನಗೊಂದು ಖುಷಿ ಅಷ್ಟೇ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ಹಾಂ ಓಕೆ ನೀನು ಬೆಂಗಳೂರಿಗೆ ಬಂದಾಗ ಯು ಜಸ್ಟ್ ಕಾಲ್ ಮಾಡಿದೆ ಸೇಮ್ ನಂಬರ್ ನನ್ನ ಪ್ರೈವೇಟ್ ಸೆಕ್ರೆಟರಿ ಫಿಕ್ಸ್ ಮಾಡ್ತಾರೆ ಐ ವಿಲ್ ಮೀಟ್ ಯು ಹಾಂ ಯಾವಾಗ ಟ್ಯೂಸ್ ಡೇ ಹೊಡೆ ಮಂಗಳವಾರನಾ ಓಕೆ ಓಕೆ ಬಾ ಕಾಲ್ ಮಾಡಿ ನಮ್ಮ ಪ್ರೈವೇಟ್ ಸೆಕ್ರೆಟರಿ ಫಿಕ್ಸ್ ಮಾಡ್ತಾರೆ ನನ್ನ ಮನೆಗೆ ಬರುತ್ತೆ ದೇವರು ಒಳ್ಳೇದು ಮಾಡಿ ಮರ ಕೊಡೋ ನಿಮ್ಮ ಅಪ್ಪ ಅಮ್ಮ ಕೊಡೋ ನಿಮಿಷ ಕೊಡಿ ಕೊಡಿ ನಮಸ್ಕಾರ ಏನ್ ನಿಮ್ಮ ಹೆಸರು ಬಸ್ಸಪ್ಪ ಏನು ವ್ಯವಸಾಯ ಮಾಡ್ತೀರಾ ಓಕೆ ಬಹಳ ಸಂತೋಷ ನಿಮ್ ಮಗಳು ಫಸ್ಟ್ ರ್ಯಾಂಕ್ ಬಂದಿದ್ದದು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ ನಮ್ಗಂತೂ ಬಹಳ ಸಂತೋಷ ಹಾಂ ಒಂದು ಹಳ್ಳಿ ಹೆಣ್ಮಗಳು ಓದಿದ್ದಾಳಲ್ಲ ಅದು ಅದು ನಮಗೆ ಖುಷಿ ಬೆಂಗಳೂರು ಬಂದಾಗ ಬಂದು ಭೇಟಿ ಮಾಡಿ ಹಾ ಹದಿನಾಲ್ಕು ಬನ್ನಿ ನೋಡೋಣ ಓಕೆ ನಾನೆಲ್ಲ ಒಂದು ನಾಮಿನೇಷನ್ ಮಂಡಿಗೆ ಹೋಗಿದ್ದೀನಿ ವಾಪಸ್ ವಾಪಸ್ ಬರ್ತೀನಿ ನಮಗೆ ಸಿಗ್ತೀನಿ ಹಾಂ ನಮಸ್ಕಾರ ನಮಸ್ಕಾರ ನಿಮ್ಮ ಮನೆಯವ್ರಿಗೆಲ್ಲ ನಾನು ನಮಸ್ಕಾರ ತಿಳಿಸಿ